ನಮಸ್ಕಾರ. ಡಯಾಬಿಟೀಸ್ ಬಂದ ತಕ್ಷಣ ನಮಗೆ ಫಸ್ಟ್ ತಲೆಗೆ ಬರೋದೇನು ಅಂತಂದ್ರೆ ಶುಗರ್ ನಿಲ್ಲಿಸ್ಬೇಕು, ಯಾವುದೇ ಸಿಹಿ ಪದಾರ್ಥಗಳನ್ನ ತಿನ್ನಬಾರ್ದು, ಅವುಗಳು ಮಾತ್ರ ನಮ್ಮ ಶುಗರ್ ಲೆವೆಲ್ಸನ್ನ ಜಾಸ್ತಿ ಮಾಡತ್ತೆ. ಸೊ ಈ ಥರ ನಾವು ಜಾಸ್ತಿ ಕೇಳೋಂಥದ್ದು, ಪ್ಲಸ್ ನಾವು ಕೇರ್ ತಗೊಳ್ಳೋದು ಅದು ಮಾತ್ರ. ಈಗ ನೀವು ಯಾರನ್ನೇ ಕೇಳಿ ಸಕ್ಕರೆ ಹಾಕಿದ್ದು ಚಹಾ ಕೊಡ್ಲಾ ಕಾಫಿ ಕೊಡ್ಲಾ ಅಂತಂದ್ರೆ ಬೇಡ ಬೇಡ ನನಗೆ ಡಯಾಬಿಟೀಸ್ ಇದೆ, ಸಕ್ಕರೆ ಕಾಯಿಲೆ ಇದೆ, ನಂಗೆ ಅದನ್ನು ಹಾಕಬೇಡಿ ಅಂತ ಹೇಳೋರೇ ಇರೋದು. ಅದೇ ನೀವು ಬೇರೆ ಯಾವುದೇ ಪದಾರ್ಥಗಳ ಬಗ್ಗೆ ಅಷ್ಟೊಂದು ಗಮನ ಕೊಡಲ್ಲ. ಅದರಲ್ಲೂ ನಮಗೆ ಹೆಚ್ಚಾಗಿ ಒಂದು ಪ್ರಶ್ನೆ ಬರುತ್ತೆ, ಈಗ ಯಾವುದೆಲ್ಲ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದಾಗ ನಾವು ಡಯಾಬಿಟೀಸಲ್ಲಿ ಹೇಳ್ತೀವಿ ಸಕ್ಕರೆ ಅಥವಾ ಈಗ ಡೀಪ್ ಫ್ರೈಡ್ ಇರ್ಬೋದು, ಎಣ್ಣೆಲಿ ಕರೆದಿರೋದನ್ನು ತಿನ್ನಬಾರ್ದು, ಅಥವಾ ಜಾಸ್ತಿ ಮದ್ಯಪಾನ ಮಾಡೋಂಥದ್ದು ಅದನ್ನೆಲ್ಲ ನಿಲ್ಲಿಸ್ಬೇಕು, ಯಾಕೆಂತಂದ್ರೆ ಅದೆಲ್ಲ ಶುಗರ್ ಲೆವೆಲ್ಸನ್ನು ಜಾಸ್ತಿ ಮಾಡುತ್ತೆ ಅಂತ. ಸೊ ಮದ್ಯಪಾನ ನಿಲ್ಲಿಸ್ಬೇಕು ಅಂತಂದಾಗ ತುಂಬಾ ಜನ ಹೇಳ್ತಾರೆ ಅದರಲ್ಲಿ ಸ್ವೀಟ್ ಇಲ್ವಲ್ಲ, ಯಾಕೆ ನಾನು ನಿಲ್ಲಿಸ್ಬೇಕು ಅಂತ. ಬೇಸಿಕಲಿ the calories, ಈಗ ಮದ್ಯಪಾನನ ನಾವು ತಗೊಂಡಾಗ ಆಲ್ಕೋಹಾಲಲ್ಲಿ ವೆರೈಟೀಸ್ ಆಫ್ ಆಲ್ಕೋಹಾಲ್ಸ್ ಅಲ್ಲಿ ಕ್ಯಾಲರೀಸ್ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಆದ್ರೂ ಬೇಸಿಕ್ ಆಗಿ ತಗೊಳ್ಳೋದಾದ್ರೆ ನಾವು ಒನ್ ಗ್ರಾಮಿಗೆ ಸೆವೆನ್ ಕ್ಯಾಲರೀಸ್ ಅಂತ ನಾವು ಹೇಳ್ತೀವಿ. ಸೊ ಕ್ಯಾಲರಿ ವೈಸನ್ನು ಜಾಸ್ತಿ ಬರ್ತಾ ಇರುತ್ತೆ, ಪ್ಲಸ್ ಅದು ಕನ್ವರ್ಟ್ ಆಗೋದು ಶುಗರ್ ಆಗಿ. So overall all of a sudden sugar spike ಆಗುತ್ತೆ. ಯಾವತ್ತು ನಮ್ಮ ಶುಗರ್ ಲೆವೆಲ್ಸ್ ಹೆಂಗಿರ್ಬೇಕು ಅಂತಂದ್ರೆ ಬ್ಲಡ್ ಅಲ್ಲಿ ಒಂದು ಒಂದೇ ಲೆವೆಲ್ ಅಲ್ಲಿ ಮೇಂಟೈನ್ ಮಾಡ್ತಾ ನಾವು ಹೋಗ್ಬೇಕು. ಒಬ್ಬೊಬ್ರಿಗೂ ಒಂದೊಂದು ಲೆವೆಲ್ ಇರುತ್ತೆ. ಸೊ ಆ ನಾರ್ಮಲ್ ರೇಂಜಲ್ಲಿ ಇರಬೇಕು. ಆ ರೇಂಜಲ್ಲಿ ಇರ್ಬೇಕಾದ್ರೆ ಅದು ಒಂದು ಸ್ಟ್ರೇಟ್ ಲೈನ್ ಗ್ರಾಫ್ ಆಗಿ ಹೋಗ್ತಾ ಇರಬೇಕು. ಆದ್ರೆ ಕೆಲವೊಂದು ಆಹಾರಗಳು ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವು ವ್ಯಕ್ತಿಗಳಿಗೆ ಒಂದು ಸಡನ್ ಸ್ಪೈಕ್ ಅಂದ್ರೆ ಇದ್ದಕ್ಕಿದ್ದಂಗೆ ಶುಗರ್ ಶೂಟಪ್ ಆಗುತ್ತೆ. ಇನ್ನು ಕೆಲವರಿಗೆ ಅದು ಕೆಲವೊಂದ್ಸಲಿ ಡಿಪ್ ಆಗುತ್ತೆ. ಸೊ ಅದು ವೆರಿ ಇಂಡಿವಿಜುವಲಿಸ್ಟಿಕ್, ಒಬ್ಬೊಬ್ರು ಒಂದೊಂದು ಆಹಾರ ಒಬ್ಬೊಬ್ರು ಮನುಷ್ಯರ ಪ್ರಕೃತಿ ಮೇಲೆ ಡಿಸೈಡ್ ಆಗಂಥದ್ದು, ಸ್ಪೈಕ್ ಬರುತ್ತಾ ಅಥವಾ ಲೋ ಹೋಗುತ್ತಾ ಅಂತ. ಸೊ ಈ ಆಲ್ಕೋಹಾಲ್ ತಗೊಂಡಾಗ, ಮದ್ಯಪಾನ ಮಾಡಿದಾಗ ಏನಾಗುತ್ತೆ, ಈ ಸ್ಪೈಕ್ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಜಾಸ್ತಿ ಕ್ಯಾಲರೀಸ್ ನಮ್ಮ ದೇಹಕ್ಕೆ ಸಿಗಂಥದ್ದು, ಆಮೇಲೆ ಬೇಗ ಜೀರ್ಣ ಆಗಂಥದ್ದು. ಈಗ ಯಾವುದೋ ಒಂದು ಆಹಾರ ತಗೊಂಡ್ರೆ ಅದು ನಮ್ಮ ಜೀರ್ಣ ಆಗಿ ನಮ್ಮ ರಕ್ತಕ್ಕೆ ಸೇರಕ್ಕೆ ಟೈಮ್ ತಗೊಳತ್ತೆ. ಅದೇ ನಮ್ದು ಮದ್ಯಪಾನ ಏನಿದೆ, ಆಲ್ಕೋಹಾಲ್ ಏನಿದೆ, ಅದು ಬೇಗ ನಮ್ಮ ರಕ್ತನ ಸೇರ್ಕೊಳ್ಳುತ್ತೆ, ತಕ್ಷಣನೇ ನಮ್ಗೊಂದು ಸ್ಪೈಕ್ ಆಗುತ್ತೆ. ಸೊ ಈ ತರ ಸ್ಪೈಕ್ ಆದಾಗ ನಮ್ಮ ಗ್ಲೂಕೋಸ್ ಲೆವೆಲ್ ಅನ್ನ ಮ್ಯಾನೇಜ್ ಮಾಡಕ್ ಆಗಲ್ಲ. ಸೊ ಈ ದೃಷ್ಟಿಯಿಂದ ನೋಡಿದಾಗ ಮದ್ಯಪಾನ ಮಾಡೋದು ಒಳ್ಳೇದಲ್ಲ. ಆದ್ರೆ ಕೆಲವೊಂದು ಜನ ಹೇಳ್ತಾರೆ, ಇಲ್ಲ ಮದ್ಯಪಾನನ ಈಗ ತುಂಬಾ ಸಲ ನಾವು ಹೇಳ್ತೀವಿ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ ಅಂತ. ಒಂದೇ ಸಲಿಗೆ ಸ್ಟಾಪ್ ಮಾಡಕ್ ಆಗಲ್ಲ ಅಂತಿದ್ದ ಪಕ್ಷದಲ್ಲಿ ಏನ್ ಮೊದ್ಲು ತಿಂತೀರಾ, ಆಮೇಲೆ ಅದ್ರ ಜೊತೆಗೆ ಏನ್ ತಿಂತೀರಾ, ಮ ಕೊನೆಯಲ್ಲಿ ಏನ್ ತಿಂತೀರಾ, ಅದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಇವಾಗ ಸ್ಪೈಕ್ ಕಮ್ಮಿ ಮಾಡ್ಕೋಬೇಕು ನಾವು. ಸೊ ಬೇಸಿಕಲಿ ಡಯಾಬಿಟೀಸ್ ಅಲ್ಲಿ ಏನು ಅಂತಂದ್ರೆ ನಮ್ಗೆ ಗ್ಲೂಕೋಸ್ ಒಂದೇ ಸಲಿಗೆ ನಮ್ಮ ಬಾಡಿಲಿ ಜಾಸ್ತಿ ಆಗ್ಬಾರ್ದು, ಅದನ್ನ ಒಂದು ಮೇಂಟೈನ್ ಮಾಡಕ್ಕೆ ನಾವು ಗಮನ ಹರಿಸ್ಬೇಕು. ಸೊ ಈ ಆಲ್ಕೋಹಾಲ್ ತಗೋಬೇಕಾದ್ರೆ ಅಂದ್ರೆ ಅದ್ರ ಮೊದಲು ಹೆಚ್ಚಾಗಿ ಆಲ್ಕೋಹಾಲ್ ಫಸ್ಟ್ ಪ್ಲೇಸಲ್ಲೇ ಜಾಸ್ತಿ ಸ್ಪೈಕ್ ಕೊಡುತ್ತೆ. ಅದ್ರ ಜೊತೆಲಿ ಏನು ಅಂತಂದ್ರೆ ಯೂಸ್ ಮಾಡೋಂತಹ ಬೇರೆ ಬೇರೆ ಜ್ಯೂಸ್ ಜ್ಯೂಸ್ ಮಿಕ್ಸ್ಗಳೇನಿದೆ ಅವುಗಳಿಂದಲೂ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಂಥದ್ದು. ಸೊ ಅದನ್ನ ಅವಾಯ್ಡ್ ಮಾಡಬೇಕು. ಸೊ ಯೂಶಲಿ ನಾವು ಹೇಳ್ತೀವಿ, ನೀವು ತಗೊಳ್ಳೇಬೇಕು ಅಂತ ಇದ್ದ ಪಕ್ಷದಲ್ಲಿ ಜ ಒಂಥರ ನೀರ್ ಇರ್ಬೋದು ಅಥವಾ ಸೋಡಾ ಇರ್ಬೋದು, ಆ ಥರ ಶುಗರ್ ಕಮ್ಮಿ ಇರೋಂಥದ್ದು, ಶುಗರ್ ಇಲ್ಲದೆ ಇರೋಂಥದ್ರ ಜೊತೆಲಿ ಮಿಕ್ಸ್ ಮಾಡ್ಕೋಬೇಕು ಅಂತ. ಜೊತೆಗೆ ನಾವು ಅದ್ರ ಜೊತೆಲಿ ತಿಂತೀವಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇರೋಂಥದ್ದು. ಈಗ ಮದ್ಯಪಾನ ಮಾಡ್ಬೇಕಾದ್ರೆ ಆ ಸೈಡ್ಸ್ ಏನ್ ತಗೋತಾರೆ ಅದ್ರಲ್ಲಿ ಸಮಸ್ಯೆ ಇರೋಂಥದ್ದು. ಯಾಕೆಂತಂದ್ರೆ ಕೇವಲ ಇದು ಮಾತ್ರ ಶುಗರ್ ಸ್ಪೈಕ್ ಆಗಕ್ಕೆ ಕಾರಣ ಆಲ್ಕೋಹಾಲ್ ಮಾತ್ರ ಅಲ್ಲ, ಅದ್ರ ಜೊತೆಲಿರೋ ಆಹಾರನೂ ಕಾಂಟ್ರಿಬ್ಯೂಟ್ ಮಾಡುತ್ತೆ. ನೀವು ಜಾಸ್ತಿ ಸ್ವೀಟಿನ ಸ್ವೀಟಿನ ಅಂಶ ಇರಬೇಕು ಇರೋದು, ಅಥವಾ ಹೆಚ್ಚಾಗಿ ಎಣ್ಣೆಲಿ ಕರ್ದಿರೋಂತಹ ಪದಾರ್ಥಗಳನ್ನ ಬಳಸೋದು. ಸೊ ಇವುಗಳನ್ನೆಲ್ಲ ಬಳಸಿದಾಗ ಅಲ್ಲೊಂದು ಸ್ಪೈಕ್ ಇರುತ್ತೆ. ಅಫ್ಕೋರ್ಸ್ ಫ್ಯಾಟ್ ಇದ್ದಾಗ ಸ್ಪೈಕ್ ಕಮ್ಮಿ ಮಾಡಬೇಕು, ಆದ್ರೆ ಅದರಿಂದ ಬೇರೆ ಪರಿಣಾಮಗಳು ಇರುತ್ತೆ. ಯಾಕೆಂತಂದ್ರೆ ಅದು ಕೇವಲ ಶುಗರ್ ಅಂತ ಮಾತ್ರ ಅಲ್ಲ. ಈಗ ಮದ್ಯಪಾನ ಅಂತ ಬಂದಾಗ ಬರೀ ಡಯಾಬಿಟೀಸ್ ಮಾತ್ರ ಅಲ್ಲ, ನಮ್ಮ ತೂಕದ ಮೇಲೇನೂ ಒಂದು ಪರಿಣಾಮ ಇರುತ್ತೆ, ಓವರ್ ಆಲ್ ಕೊಲೆಸ್ಟ್ರಾಲ್ ಲೆವೆಲ್ ಮೇಲೇನೂ ಒಂದು ಪರಿ ಪರಿಣಾಮ ಇರುತ್ತೆ. ಸೊ ಇದೆಲ್ಲ ಒಂದು ದೃಷ್ಟಿಲಿ ನೋಡಿದಾಗ ಮದ್ಯಪಾನ ನಮ್ಮ ದೇಹಕ್ಕೆ ಆಕ್ಚುಲಿ ಜಾಸ್ತಿ ಹಾನಿಕಾರಕನೇ ಆಗಿರೋಂಥದ್ದು, ಏನೇ ಒಳ್ಳೆ ಒಳ್ಳೇದನ್ನ ಮಾಡ್ತಾ ಇರಲ್ಲ. ಆದ್ರೆ ಒಂದೊಮ್ಮೆ ಕೆಲವೊಂದು ಸಂದರ್ಭಗಳಲ್ಲಿ ಏನಾಗತ್ತೆ ಅಂತಂದ್ರೆ, ಇಲ್ಲ ನಂಗೆ ಕಂಪ್ಲೀಟ್ ಆಗಿ ಬಿಡಕ್ಕಾಗಲ್ಲ, ನನ್ಗದು ಯಾವುದೋ ಒಂದು ಮಿತಿಯಲ್ಲಿ, ಅಂದ್ರೆ ಆ ದೇಹದ ಅನುಗುಣವಾಗಿ ದೇಹದ ಓವರ್ ಆಲ್ ನೋಡಿದಾಗ, ಅಂದ್ರೆ ಲಿವರ್ ಪ್ಯಾರಾಮೀಟರ್ಸ್ ಎಲ್ಲ ಸರಿ ಇದೆ, ಕಿಡ್ನಿ ಚೆನ್ನಾಗಿದೆ ಅಂತ ಅಂದಾಗ ಯಾವುದೋ ಒಂದು ಸಲಿ ಒಂದು ನಿಗದಿತ ಕ್ವಾಂಟಿಟಿಯಲ್ಲಿ, ಯಾಕೆಂತಂದ್ರೆ ಅಲ್ಲಿ ಒಂದು ಸೆಟ್ ರೂಲ್ಸ್ ಇಲ್ಲ. ಯಾಕೆಂತಂದ್ರೆ ಮದ್ಯಪಾನ ಯಾವಾಗ್ಲೂ ಒಳ್ಳೇದಲ್ಲ. ಸೊ ಅಲ್ಲಿ ನಮ್ಗೆ ಬಂದು ಕೇಳ್ತಾರೆ, ನಾನು ಎಷ್ಟು ಕುಡಿಬೋದು, ನಾನು ಓಕೆ ನನಗೆ ಲಿಮಿಟಲ್ಲಿ ಕುಡಿತೀನಿ, ಎಷ್ಟು ಕುಡಿಬೋದು ಅಂತ ಕೇಳ್ತಾರೆ. ಸೊ ಆ ಲಿಮಿಟ್ ಅಂತ ಇಲ್ಲ ಅದ್ರಲ್ಲಿ. ನೀವು ಎಷ್ಟು ಕಮ್ಮಿ ಕುಡಿತೀರಾ, ಕುಡಿಯದೇ ಇರ್ತೀರೋ ಅದು ಒಳ್ಳೇದು, ಅದು ಲಿಮಿಟ್ ಇರೋಂಥದ್ದು. ನಾವು ಸೆಟ್ ಆಗಿಲ್ಲ, ನೀವು ಒಂದು ಡ್ರಿಂಕ್ ತಗೊಳ್ಳಿ, ಎರಡು ಡ್ರಿಂಕ್ ತಗೊಳ್ಳಿ, ಈ ಥರ ಖಂಡಿತವಾಗ್ಲೂ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ನಾವು ಯಾವಾಗ್ಲೂ ಒಂದ್ ಹೇಳ್ತೀವಿ, ನೀವು ಕುಡಿಲೇಬೇಕು ಅಂತ ಇದ್ದ ಪಕ್ಷದಲ್ಲಿ ತುಂಬಾ ಮೈಂಡ್ಫುಲ್ ಆಗಿರ್ಬೇಕು. ನೀವು ಅದ್ರ ಮೊದಲು ಏನ್ ತಗೋತೀರಾ, ಜೊತೆಗೆ ಆಮೇಲೆ ಅದೆಲ್ಲ ತುಂಬಾ ಇಫೆಕ್ಟ್ ಆಗಂಥದ್ದು. ಜಾಸ್ತಿ ನೀರ್ ಕುಡಿಬೇಕಾಗಿರೋಂಥದ್ದು. ಪ್ಲಸ್ ಈಗ ತೂಕದ ಬಗ್ಗೆ ಗಮನಿಸ್ತಾ ಇದ್ರೆ, ಸೊ ಪಾರ್ಟಿ ಆಗಿದ್ ನೆಕ್ಸ್ಟ್ ಡೇ ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಳ್ಳಿ. ಆಮೇಲೆ ಈಗ ಸೈಡ್ಸ್ ತಿನ್ಬೇಕಾದ್ರೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಸೊ ಓವರ್ ಆಲ್ ಒಂಥರ ಬೇಕಾಬಿಟ್ಟಿ ತಾನು ತಿಂತೀನಿ ಅಂತಂದ್ರೆ ಖಂಡಿತವಾಗ್ಲೂ ಆರೋಗ್ಯ ಅದಕ್ಕೆ ವಾಪಸ್ ಉತ್ತರ ಕೊಟ್ಟೆ ಕೊಡತ್ತೆ. ಸೊ ಈ ದೃಷ್ಟಿಯಿಂದಾಗಿ ಮದ್ಯಪಾನ ಮಾಡದೇ ಇರೋದು ತುಂಬಾ ಉತ್ತಮ. ಯಾಕೆಂತಂದ್ರೆ ಅದು ಶುಗರ್ ಲೆವೆಲ್ಸ್ ಅನ್ನ ಮೇಂಟೈನ್ ಮಾಡಕ್ ಬಿಡಲ್ಲ. ಎಗೇನ್ ಅದ್ರಲ್ಲೂ ನಿಮ್ದು ಬೇರೆ ಬೇರೆ ಡ್ರಿಂಕ್ ಅಲ್ಲಿ ಬೇರೆ ಬೇರೆ ಲೆವೆಲ್ಸ್ ಅಲ್ಲಿ ಶುಗರ್ ಲೆವೆಲ್ಸ್ ಅನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಕೆಲವೊಂದು ಡ್ರಿಂಕ್ಗಳಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ, ಕೆಲವು ಡ್ರಿಂಕ್ ಅಲ್ಲಿ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ಗಮನಿಸಿದಾಗ ನಾವ್ ಯಾವಾಗ್ಲೂ ಹೇಳೋದು it is safest ಕುಡಿಯದೇ ಇರೋಂಥದ್ದು. ಯಾಕೆಂತಂದ್ರೆ ನಮ್ಗೆ ಆ ಸಡನ್ ಸ್ಪೈಕ್ ಆಗಿ ಆ ಶಾಕ್ ಬಾಡಿ ಕೆಲವೊಂದ್ಸಲ ಏನಾಗುತ್ತೆ, ತುಂಬಾ ಹೈ ಹೋದಾಗ ನಮ್ಗೆ ಓವರ್ ಆಲ್ ಬಾಡಿ ಅದನ್ನ ತಡ್ಕೊಳಕ್ ಆಗದೆ ನಮ್ಗೆ ಸಮಸ್ಯೆಗಳು ಜಾಸ್ತಿ ಆಗಂಥದ್ದು ಇರತ್ತೆ. ಅಥವಾ ಕೆಲವೊಂದ್ಸಲಿ ಅದನ್ನ ಪ್ರಾಸೆಸ್ ಮಾಡಕ್ ಆಗದೆ ಇರ್ಬೋದು. ಎಲ್ರಿಗೂ ಆಲ್ಕೋಹಾಲನ್ನ ಪ್ರಾಸೆಸ್ ಮಾಡಕ್ ಆಗಲ್ಲ. ನಾವು ಜೀನ್ ಟೆಸ್ಟ್ ಮಾಡಿದಾಗ ನೋಡ್ತೀವಿ ಆಲ್ಕೋಹಾಲ್ನ ಪ್ರಾಸೆಸಿಂಗ್ ಮಾಡಕ್ ಆಗತ್ತೋ ಇಲ್ವೋ ಅಂತ. ಕೆಲವರಿಗೆ ಈಗ ಆಲ್ಕೋಹಾಲ್ ಕುಡಿದ ತಕ್ಷಣ ರ್ಯಾಷಸ್ ಆಗೋದು, ಮೈಯೆಲ್ಲ ಉರಿ ಬರೋದು, ಈ ತರ ಎಲ್ಲ ಸಮಸ್ಯೆಗಳಿದೆ. ಸೊ ಅವಾಗ ಏನು ಅಂತಂದ್ರೆ ಆಲ್ಕೋಹಾಲನ್ನ ಡೈಜೆಸ್ಟ್ ಮಾಡ್ತಾ ಇಲ್ಲ ಬಾಡಿ ಅಂತ. ಕೆಲವರಿಗೆ ಸ್ಲೋ ಇರುತ್ತೆ.
ಕೆಲವರಿಗೆ ಫಾಸ್ಟ್ ಡೈಜೆಸ್ಟಿಂಗ್, ಈ ಥರ ಎಲ್ಲ ಇರುತ್ತೆ. ಸೊ ಆ ಪ್ರಕೃತಿ ಮೇಲೆ ಹೋಗೋಂಥದ್ದು. ಸೊ ಕೆಲವೊಂದು ಪ್ರಕೃತಿಗೆ ಮದ್ಯಪಾನ ಸೂಟೇ ಆಗಲ್ಲ, ಎಲ್ಲಿ ಸಡನ್ ಸ್ಪೈಕ್ ಆಗುತ್ತೆ, ಏನು ಮಾಡಿದ್ರು ಶುಗರ್ ಲೆವೆಲ್ಸ್ ಕಂಟ್ರೋಲಿಗೆ ಬರಲ್ಲ. ಸೊ ಇದೆಲ್ಲ ದೃಷ್ಟಿಯಿಂದ, ಯಾಕೆಂತಂದ್ರೆ ಪ್ರತಿಯೊಬ್ಬರು ಅವರವರ ಪ್ರಕೃತಿಗೆ ಅನುಗುಣವಾಗಿ ಆಹಾರನ ಸ್ವೀಕರಿಸ್ತಾ ಇರಬೇಕು. ಇಲ್ಲಿ ಪ್ರಕೃತಿನ ಅರ್ಥ ಮಾಡಿಕೊಂಡು ನಾವು ಮದ್ಯಪಾನನ ನಾವು ಜನರಲ್ ಆಗಿ ನೋಡಿರೋದೇನು ಅಂತಂದ್ರೆ ನಂಗೆ ಬರೋ ಹೆಚ್ಚಿನ ಕ್ಲೈಂಟ್ಸ್ಗಳ ಬಾಡಿಗೆ ಸೂಟ್ ಆಗದೆ ಇರೋಂಥದ್ದು. ಸೊ ನಾವು ಯಾವಾಗಲೂ ಹೇಳ್ತೀವಿ, ಡಯಾಬಿಟೀಸ್ ಇದ್ದಾಗ ಅಥವಾ ಡಯಾಬಿಟೀಸ್ಲೇ ಇರಬೇಕು ಅಂತಿಲ್ಲ, ಯಾವುದೇ ಸಮಸ್ಯೆ ಇರ್ಬೋದು, ಯಾವುದೇ ಮನುಷ್ಯರಾಗಿರ್ಬೋದು, ಆದಷ್ಟು ಮದ್ಯಪಾನನ ಮಾಡದೇ ಇರೋಂಥದ್ದು ತುಂಬ ಉತ್ತಮ. ಸೊ ಅದ್ರ ಬಗ್ಗೆ ಗಮನ ಹರಿಸಿ ಅದಕ್ಕೆ ನಮ್ಮ ದೇಹದ ಅನುಗುಣವಾಗಿ ನಮ್ಮ ದೇಹನ ಅರ್ಥ ಮಾಡಿಕೊಂಡು ನಾವು ಆಹಾರ ಸ್ವೀಕರಿಸಿದಾಗ ಮಾತ್ರ ನಾವು ಚೆನ್ನಾಗಿ ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು.